ಇಪ್ಪತ್ತು ಡಿಪಾರ್ಟ್ಮೆಂಟಲ್ಲಿ ನೀವು ಇಪ್ಪತ್ತು ಪೋಸ್ಟ್ಗೂ ನೀವು ಎ ಹಾಕ್ಬಿಟ್ರೆ ಬಿ ಎಲ್ಲಿ ಓದು ಅನ್ನೋದು ನನ್ನ ಪ್ರಶ್ನೆ. ಯಾವ ಆಬ್ಲಿಗೇಷನ್ಗೂ ತಲೆ ಬಾಗಲ್ಲ. ನೀವು ಎಲ್ಲಿ ಕರೀತೀರ ಅಲ್ಲಿ ಬರ್ತೇನೆ. ಯಾವನೋ ಒಬ್ಬ ನಮಗೆ ಒಲೆಯ ಅಂತ ಅಂದ್ಬಿಟ್ಟು ನಾನೇ ಹೇಳ್ಕೊಂಡ್ಬಿಟ್ಟು ನನ್ನ ಒಲೆಯ ಅಂತ ಬರ್ದ ಅಂತ ಅಂದ್ಬಿಟ್ಟು ಹೆಂಗೆ ಅಟ್ರಾಸಿಟಿ ಅಟ್ರಾಕ್ಟ್ ಆಗುತ್ತೆ ನಮಗೆ? Mister Prime Minister, you should stop it. You you are not above the constitution. ಈ ಸಮುದಾಯಕ್ಕೆ, ಬಾಬಾ ಸಾಹೇಬರಿಗೆ, ನನ್ನ ಹೆತ್ತ ತಂದೆ ತಾಯಿಗೆ ಯಾವತ್ತೂ ಕೆಟ್ಟ ಹೆಸರು ತರೋದಿಲ್ಲ. ರಾಜಕಾರಣಿಗಳು ಏನು ಮಾಡಬೇಕು ಅದರ ನಾಲ್ಕರಷ್ಟು ನೀವುಗಳೆಲ್ಲ ಕೆಲಸ ಮಾಡ್ತಾ ಇದ್ದೀರಿ. ನಿಮ್ಮ ಜೊತೆ ಸಿದ್ದಯ್ಯನವ್ರು ಇರ್ಬೋದು, ಚಂದ್ರಶೇಖರ್ ಅವರು ಇರ್ಬೋದು, ಭಾಳಷ್ಟು ಜನ ನಿಂತಿದ್ದಾರೆ. ನೀವು ಏನು ನಿಲುವು ತಗೊಳ್ತೀರೋ ಆ ನಿಲುವಿಗೆ ನಾವು ಬದ್ಧವಾಗಿರ್ತೀವಿ ಅಂತ ನಾನು ಅವರಿಗೆ ಒಂದು ಅಫಿಡವಿಟೇ ಕೊಟ್ಬಿಟ್ಟಿದ್ದೀನಿ. ನಾನು first by born I am a Dalit, by practice I am a Buddhist and an Ambedkarite, a journalist who represented the downtroddens ಅನ್ನೋದನ್ನು ನನಗೆ ಅದರ ಅರಿವಿದೆ. ಈಗ ಬಂದಿರೋ ಮೀಸಲಾತಿ ಬಗ್ಗೆ ನನಗೆ ಭಾಳಷ್ಟು ಜನ ಯುವಕರು ಫೋನ್ ಮಾಡಿದವರೆಲ್ಲ ರಿಕ್ರೂಟ್ಮೆಂಟ್ ನಡೀತಾ ಇದೆ, ಏನು ರಿಸರ್ವೇಷನ್ನಲ್ಲಿ ಇನ್ವೈಟ್ ಮಾಡಿದ್ದಾರೆ, ಅಪ್ಲಿಕೇಶನ್ಸು ನೋಟಿಫಿಕೇಶನ್ಸ್ ಏನು ಇಶ್ಯೂ ಮಾಡಿದ್ದಾರೆ, ಅದು ಬರೀ ಹೇಗೆ ಹೋಗ್ತಾ ಇದೆ, ನಾವು ಬಿ ಎಲ್ ಇದ್ದೀವಿ ಅಂತ ಗಂಗೋತ್ರಿಯಲ್ಲಿ ಇಲ್ಲಾಂದರೆ ಜ್ಞಾನಭಾರತಿಯಲ್ಲಿ ರಾತ್ರಿ ಹನ್ನೊಂದು ಗಂಟೆಗೆ ನಾವು ಗಾಡಿಯಲ್ಲಿ ಹೋಗುವಾಗ ಕಾರಿಡಾರ್ಗಳಲ್ಲಿ ಬೀದಿ ದೀಪಗಳ ಕಡೆ ಕೆಳಗೆ ಕುಂತು ರಾತ್ರಿ ಬೆಳಿಗ್ಗೆ ನಾಲ್ಕು ಗಂಟೆವರೆಗೂ ಓದೋ ವಿದ್ಯಾರ್ಥಿಗಳನ್ನ ನಾವು ನೋಡ್ತಾ ಇದ್ದೀವಿ. ಅವರೆಲ್ಲ ಮೊದಲನೇ ತಲೆಮಾರನ್ನು ಅಕ್ಷಸ್ತ್ರ ಅಕ್ಷರಸ್ಥರಾಗಿ ಒಂದು ಕೆಲಸ ತಗೊಳಕ್ಕೆ ಬಂದಿರುವಂಥ ಒಬ್ಬ ದಲಿತ ಯುವಕರು. ಆ ಯುವಕರಿಗೆ ನಾವು ಏನು ಉತ್ತರ ಕೊಡೋದು ಅನ್ನೋದು ಒಂದು ನನಗೆ ಭಯ ಆಗ್ತಾ ಇದೆ ನಿಜವಾಗ್ಲೂ. ಎಲ್ಲಿಗೋಗಿ ನಿಲ್ತಾರೆ ಇವರು? ನಾನು ಸರ್ಕಾರದಲ್ಲಿ ಈಗ ತಾನೇ ನಾನಿನ್ನೂ ಅಷ್ಟೊಂದು ಕ್ಲೋಸ್ ಆಗಿಲ್ಲ. ಹಿರಿಯರಾದಂಥ ಕೃಷ್ಣಮೂರ್ತಿಯವರು, ನರೇಂದ್ರ ಸ್ವಾಮಿಯವರು, ಬೇಕಾದಷ್ಟು ನಮ್ಮಲ್ಲಿ ಬಿ ಬಿ ನಿಂಗಯ್ಯನವರು, ಭಾಳಷ್ಟು ಜನ ದೊಡ್ಡ ರಾಜಕಾರಣದಲ್ಲಿ ಅನುಭವ ಇದ್ದು ಲೀಡರ್ಗಳೆಲ್ಲ ಇದ್ದಾರೆ. ಈ ಥರದ ಒಂದು ನೋಟಿಫಿಕೇಶನ್ಸ್ ಹೊರಗಡೆ ಬರ್ತಾ ಇದ್ರೆ ನಮ್ಮ ಮಕ್ಕಳ ನೈತಿಕವಾಗಿ ಕುಗ್ಬಿಡ್ತಾರೆ. ಯೂನಿವರ್ಸಿಟಿಗಳಲ್ಲಿ ಒಂದು ಡಿಪಾರ್ಟ್ಮೆಂಟ್ನ ಒಂದು ಯೂನಿಟ್ ಆಗಿ ಕನ್ಸಿಡರ್ ಮಾಡ್ತಾರೆ. ಒಂದು ಪ್ರೊಫೆಸರ್ ಇರ್ತೈತೆ, ಎರಡು ಅಸೋಸಿಯೇಟ್ ಪ್ರೊಫೆಸರ್ ಇರ್ತಾರೆ, ಮೂರು ಜನ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಇರ್ತಾರೆ. ಅದರಲ್ಲಿ ಒಂದು ರಿಸರ್ವೇಷನ್ ಬರುತ್ತೆ. ಇಪ್ಪತ್ತು ಡಿಪಾರ್ಟ್ಮೆಂಟಲ್ಲಿ ನೀವು ಇಪ್ಪತ್ತು ಪೋಸ್ಟ್ಗೂ ನೀವು ಎ ಹಾಕ್ಬಿಟ್ರೆ ಬಿ ಎಲ್ಲಿ ಓದು ಅನ್ನೋದು ನನ್ನ ಪ್ರಶ್ನೆ. ನೀವು ಇಪ್ಪತ್ತು ಡಿಪಾರ್ಟ್ಮೆಂಟ್ನು ಸಪ್ರೇಟ್ ಯೂನಿಟ್ ಆಗಿ ಟ್ರೀಟ್ ಮಾಡದೆ ಇಪ್ಪತ್ತರಲ್ಲಿ ರಿಸರ್ವೇಷನ್ ತೊಗೊಂಬಂದಾಗ ಬಿಗೆ ಮೂರೋ ನಾಲ್ಕು ಸಿಗುತ್ತೆ. ಆ ಮಾಡಿಫಿಕೇಶನ್ಸು ಕ್ಯಾಬಿನೆಟಲ್ಲಿ ಡಿಸ್ಕಸ್ ಆಗಬೇಕು. ಮತ್ತು ನಾವೆಲ್ಲ ಶಾಸಕರುಗಳು ಕೇಳಬೇಕು. ನಂದು ಯಾವ ಆಬ್ಲಿಗೇಷನ್ನು ನಾನು ಇಟ್ಕೊಂಡಿಲ್ಲ. ಸಮಾಜದ ಪರವಾಗಿ ಮಾತಾಡೋಕ್ಕೆ ಬಂದಾಗ ಯಾವ ಆಬ್ಲಿಗೇಷನ್ಗೂ ತಲೆಬಾಗಲ್ಲ. ನೀವೆಲ್ಲಿ ಕರೀತೀರ ಅಲ್ಲಿ ಬರ್ತೇನೆ. ನಾನು ಏನೋ ಎಮ್ ಎಲ್ ಸಿ ಆಗಬೇಕು, ಮಂತ್ರಿ ಆಗಬೇಕು, ಈ ಹೈ ಆಂಬಿಷನ್ಸ್ ಇಟ್ಕೊಂಡು ಬಂದವನಲ್ಲ ನಾನು. I have seen world. ನಾನು ಮೂವತ್ತು ವರ್ಷಗಳ ಕಾಲ, ಮೂವತ್ತೆರಡು ವರ್ಷಗಳ ಕಾಲ ಪತ್ರಕರ್ತನಾಗಿ ಈ ಸಮುದಾಯಕ್ಕೆ ಗೌರವ ತರುವಂಥ ಕೆಲಸ ಮಾಡಿರೋದಕ್ಕೆ ನನ್ನನ್ನು ಮುಖ್ಯಮಂತ್ರಿಗಳು ಮಲ್ಲಿಕಾರ್ಜುನ್ ಖರ್ಗೆ ಅವರು ಇಲ್ಲಿ ತಗೊಂಡ್ಬಂದು ನಮ್ಮನ್ನು ನಿಲ್ಲಿಸಿದ್ದಾರೆ. ಹಂಗಾಗಿ ಇನ್ನೊಂದು ನೀವೆಲ್ಲ ಚರ್ಚೆ ಮಾಡಿರ್ತೀರಿ, ನಾನು ಲೇಟಾಗಿ ಬಂದಿದ್ದಕ್ಕೆ ಈ ಚರ್ಚೆ ಆಗಿರ್ಬೋದು, ಈ ಹಿಂದೆ ಮಾತಾಡಿದವ್ರು ಮಾತಾಡಿರ್ಬೋದು, ಅಕಸ್ಮಾತ್ ಮಾತಾಡಿದ್ರೆ ಕ್ಷಮೆ ಇರಲಿ. ನಾನು ಸ್ವಾಮೀಜಿಯವ್ರಿಗೊಂದು ಹೇಳಿದೆ, ಸ್ವಾಮೀಜಿ ಊರಲ್ಲಿ ಯಾರಾದರೂ ನನಗೆ ನನ್ನ ಮಗನೇ ಒಲೆನೋ ಅಂತ ಅನ್ಕೊಂಡ್ರೆ ನಾನು ದೊಣ್ಣೆ ಎತ್ಕೊಂಡು ಹೊಡೆದ್ಬಿಟ್ಟಿದ್ದೀನಿ, ಈಗ ನನ್ನ ಮತ್ತೆ ಒಲೆಯ ಅಂತಂದ್ರೆ ನಾನು ಏಂದ್ರಲ್ಲಿ ಹೊಡಿಲಿ ಅಂತ ಕೇಳಿದೆ ಸ್ವಾಮೀಜಿಗೆ. ನಿಮ್ಗೆ ಒಂದೇ ಒಂದು ರಿಕ್ವೆಸ್ಟ್ ಸ್ವಾಮೀಜಿ, ನಮ್ಮನ್ನು ನೀವು ಮಹಾರಂತಾದರೂ ಬರ್ಸಿ, ಯಾವುದ್ರಲ್ಲಾದರೂ ಬರ್ಸಿ, ಅಂಬೇಡ್ಕರ್ನ ಫಾಲೋ ಮಾಡೋರು ನಾವೆಲ್ಲ, ಬಾಬಾ ಸಾಹೇಬರು ಫಾಲೋ ಮಾಡೋದ್ರಿಂದ ನೀವು ಅದೇ ಹೆಸರನ್ನ ಬರ್ಸಿ, ನಮ್ಗೇನು ಅಭ್ಯಂತರ ಇಲ್ಲ, ಆದರೆ ನಮ್ಮನ್ನು ಈ ಹೆಸರಿಂದ ಕರೆಯೋದು ಬೇಡ. ಯಾವನೋ ಒಬ್ಬ ನಮಗೆ ಒಲೆಯ ಅಂತ ಅಂದ್ಬಿಟ್ಟು ನಾನೇ ಹೇಳ್ಕೊಂಡ್ಬಿಟ್ಟು ನನ್ನ ಒಲೆಯ ಅಂತ ಬರ್ದ ಅಂತ ಅಂದ್ಬಿಟ್ಟು ಹೆಂಗೆ ಅಟ್ರಾಸಿಟಿ ಅಟ್ರಾಕ್ಟ್ ಆಗುತ್ತೆ ನಮಗೆ? ಒಂದು ಇಯರಿಂಗಲ್ಲಿ ಕೇಸ್ ವಜಾ ಆಗುತ್ತೆ, ಬರ್ದಿಕೊಂಬಿಡಿ ಇವತ್ತೇ. ಒಂದೇ ಒಂದು hearing, when you yourself you are claiming you are a Olaya, how it attracts the Prevention of Atrocity Act ಅಂತ ಅಂದ್ಬಿಟ್ಟು ಏನಾದ್ರು ಪ್ರಶ್ನೆ ಮಾಡಿದ್ರೆ ಲಾಜಿಕಲ್ಲಿ ಅದು ನಿಲ್ಲೋದಿಲ್ಲ. ಆ್ಯಂಡ್ ಥರ್ಡ್, ಸಮುದಾಯಕ್ಕೆ ಇವತ್ತು ಮಾಡಬೇಕಾಗಿರೋದು ನನ್ನ ಏರಿಯಾ, ನನಗೆ ಇಂಟ್ರೆಸ್ಟ್ ಇರುವಂಥ ಏರಿಯಾ. ನಾವು ಪ್ರೈವೇಟ್ ಸೆಕ್ಟರಲ್ಲಿ ನಮ್ಮ ಹುಡುಗರನ್ನ ಕೆಲಸಕ್ಕೆ ಸೇರ್ಸೋಕ್ಕೆ ಟ್ರೈನ್ ಮಾಡದೆ ಹೋದರೆ ಈ ಸರ್ಕಾರದಲ್ಲಿ ಉದ್ಯೋಗಗಳು ಸಿಗೋದಿಲ್ಲ. ಇವತ್ತು ನರೇಂದ್ರ ಮೋದಿ ಅಂತ ಒಬ್ಬ ಪ್ರೈಮ್ ಮಿನಿಸ್ಟ್ರು ಲ್ಯಾಟ್ರಲ್ ಎಂಟ್ರಿಯಲ್ಲಿ ಅರವತ್ತೆಂಟು ಜನನ ರಿಸರ್ವೇಷನ್ ಇಲ್ಲದೆ ತೊಗೊಂಡ್ಬಿಟ್ಟು ಇವತ್ತು ಎಲ್ಲರನ್ನೂ ದಮನ ಮಾಡಿಬಿಟ್ಟಿದ್ದಾರೆ. ಇವತ್ತು ಅದನ್ನು ಯಾವನ್ ಪ್ರಶ್ನೆ ಮಾಡ್ತಾ ಇದ್ದಾನೆ? ನೂರ ನಲ್ವತ್ತು ಜನ ಎಂ ಪಿಗಳಿದ್ದಾರೆ, ಒಬ್ಬ ಪ್ರಶ್ನೆ ಮಾಡಲಿ ಹೋಗ್ಬಿಟ್ಟು ನರೇಂದ್ರ ನರೇಂದ್ರ ಮೋದಿ ಅವರಿಗೆ, Mister Prime Minister, you should stop it, you you are not above the constitution ಅಂತ. He has violated all provisions of reservation, recruited sixty nine of them in lateral entry. ಆ ಲ್ಯಾಟ್ರಲ್ ಎಂಟ್ರಿಯಲ್ಲಿ ಶೆಡ್ಯೂಲ್ ಕಾಸ್ಟ್ನವ್ರು ಬುದ್ಧಿವಂತರೇ ಇಲ್ವಾ ಈ ದೇಶದಲ್ಲಿ? ನಾವೇನು ದಡ್ರ ನಾವು? ಯಾವ ರಿಸರ್ವೇಷನ್ ಯಾವ ಸ್ಕಾಲರ್ಶಿಪ್ ತಗೊಂಡು ನಾವು ಇಲ್ಲಿವರೆಗೂ ಬಂದು ನಿಂತಿರೋದು. We are not for reservation. ನಮಗೆ ಬಾಬಾ ಸಾಹೇಬರ ಸ್ಫೂರ್ತಿ ಆಗಬೇಕು. ಈ ಲ್ಯಾಟ್ರಲ್ ಎಂಟ್ರಿನ ನಾವು ಇಡೀ ದೇಶದಲ್ಲಿ ವಿರೋಧಿಸ್ಬೇಕು. ಇದನ್ನೇನಾದರೂ ಒಂದು ಹಿಂಗೆ ಬಿಟ್ಟರೆ ಎಲ್ಲ ರಾಜ್ಯಗಳಲ್ಲೂ ಇದನ್ನು ತೊಗೊಂಬರ್ತಾರೆ, ನಮ್ಮ ಬ್ರೈನ್ಸ್ಗೆ ಮರ್ಯಾದೆ ಇಲ್ಲದೆ ಆಗುತ್ತೆ. ಸಮುದಾಯಕ್ಕೆ ನಾವು ಎಲ್ಲಾನು ಸರ್ಕಾರ ಮಾಡೋಕ್ಕಾಗೋದಿಲ್ಲ, ಅಷ್ಟು ಉದ್ಯೋಗಗಳು ಕ್ರಿಯೇಟ್ ಮಾಡೋಕ್ಕಾಗೋದಿಲ್ಲ ಇವತ್ತಿನ ರಿಸೋರ್ಸಸ್ಸಲ್ಲಿ. I accept. ನಾವು ಸಮಾಜದವರು ಬೇರೆ ಬೇರೆ, ನಾನು ಆ ಜಾತಿಗಳ ಹೆಸರು ಹೇಳೋಕೆ ಹೋಗೋದಿಲ್ಲ, ಅವ್ರು ಹೆಂಗೆ ಇನ್ಸ್ಟಿಟ್ಯೂಷನ್ಸ್ ಮಾಡಿ ಟ್ರೈನ್ ಮಾಡಿ ಫ್ರೀ ಅಕಾಮಿಡೇಷನ್ ಕೊಟ್ಟು ಯಾವ ಥರ ವ್ಯವಸ್ಥೆ ಮಾಡ್ತಾ ಇದ್ದಾರೋ ಆ ಥರ ವ್ಯವಸ್ಥೆ ನಾವು ಮಾಡಬೇಕು. ನಮ್ಮ ಹುಡುಗರು ಕೆಲಸ ಕೊಡುವಂಥದ್ದು ಆಗಬೇಕು. ನನಗಿರೋವಂಥ ಇತಿಮಿತಿಗಳಲ್ಲಿ, ನನಗಿರೋವಂಥ ಇತಿಮಿತಿ ಅವಕಾಶಗಳಲ್ಲಿ, ರಿಸೋರ್ಸಸ್ಸಲ್ಲಿ ನಾನು ಕಾಯ ವಾಚ ಮನಸ್ಸ ಏನು ಮಾಡಬೇಕು ಈ ಸಮುದಾಯಕ್ಕಂತ ನೀವೇನು ತೀರ್ಮಾನ ಮಾಡ್ತೀರಿ, ಆ ತೀರ್ಮಾನದ ಪ್ರಕಾರ ನಾನು ಇರ್ತೇನೆ ಅಂತ ಅಂದ್ಬಿಟ್ಟು ನಿಮ್ಮ ಮುಂದೆ ಪ್ಲೆಡ್ಜ್ ಮಾಡಿ ಎಮ್ ಎಲ್ ಸಿ ಆಗಿ ಆಗಿರ್ಬೋದು ಈ ಸಮುದಾಯಕ್ಕೆ. I know, I am very confident, ನಾನು very conscious, my actions will reflect the actions of my community ಅನ್ನೋದು ಗೊತ್ತು ನನಗೆ. ನನ್ನ ಬಿಹೇವಿಯರ್ ಹೆಂಗಿರ್ಬೇಕಂತ ನಾನು ತಿಳ್ಕೊಂಡಿದ್ದೇನೆ. ಈ ಸಮುದಾಯಕ್ಕೆ, ಬಾಬಾ ಸಾಹೇಬರಿಗೆ, ನನ್ನ ಹೆತ್ತ ತಂದೆ ತಾಯಿಗೆ ಯಾವತ್ತೂ ಕೆಟ್ಟ ಹೆಸರು ತರೋದಿಲ್ಲ. ನಿಮ್ಮ ಆಶಯಗಳೇನಿದೆ ಅದ್ರ ಪ್ರಕಾರ ನಾನು ನಡೀತೇನೆ ಅಂತ ಅಂದ್ಬಿಟ್ಟು ಒತ್ತಾಗಿರೋದ್ರಿಂದ ನಾನು ಜಾಸ್ತಿ ಮಾತಾಡಲ್ಲ. ಇನ್ನು ಸ್ವಾಮೀಜಿಯವ್ರು ಮಾತಾಡೋದನ್ನ ಕೇಳೋಕ್ಕೆ ಭಾಳ ಜನ ಕಾಯ್ತಾ ಇದ್ದಾರೆ. ದಯಮಾಡಿ ಸ್ವಾಮೀಜಿಗಳು ಬಂದು ನಮ್ಮನ್ನು ಅಡ್ರೆಸ್ ಮಾಡ್ಬೇಕಂತ ನಾನು ಅವ್ರು ನಿನ್ನ ನನ್ನ ಮಾತು ಮುಗಿಸ್ತಾ ಇದ್ದೇನೆ. Thank you.